ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗುರುವಿನ ದಯೆ, ಕರುಣೆ, ಪ್ರೇಮ ಒಮ್ಮೆ ನಮ್ಮ ಮೇಲೆ ಬೀಳುವ ಹಾಗೆ ನಮ್ಮ ರೀತಿ ನೀತಿಗಳು, ಕರ್ಮಗಳು ಇದ್ದಾಗ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಒಂದು ಪರಿವರ್ತನೆಯನ್ನು ಕಾಣೋದ್ರ ಜೊತೆಗೆ ನಮ್ಮ ವ್ಯಕ್ತಿತ್ವ ಒಂದು ಅರ್ಥವನ್ನು ಪಡ್ಕೊಳ್ಳುತ್ತೆ. ಆ ಅರ್ಥವೇ ಬದುಕಿಗೆ ಒಂದು ಸಾರ್ಥಕತೆಯನ್ನು ತಂದುಕೊಡುತ್ತೆ. ನಾವು ಇಚ್ಛಿಸದಿದ್ದರೂ ನಮ್ಮ ಬದುಕು ಸುಂದರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣವಿಲ್ಲದೆ ಗುರುವು ನಮ್ಮ ಜೀವನವನ್ನು ಪ್ರವೇಶ ಮಾಡೋದಿಲ್ಲ. ಯಾವ ಯಾವುದೋ ಜನ್ಮದ ಸುಕೃತ ಫಲದ ಪುಣ್ಯವನ್ನು ನಾವು ಈ ರೀತಿಯಾಗಿ ಈ ಜೀವನದಲ್ಲಿ ಅನುಭವಿಸ್ತಾ ಇದ್ದೀವಿ ಅಂದರೆ ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿರೋದು, ಅಂದರೆ ನಾವು ಅವರ ಆಕರ್ಷಣೆಯಾಗಿರೋದು, ಅಂದರೆ ಅವರ ಆಯ್ಕೆಯಾಗಿರೋದು, ಇದೇ ನಮ್ಮ ಸುಕೃತ ಪುಣ್ಯದ ಫಲ. ಈ ಪುಣ್ಯವನ್ನೇ ನಾವು ಪಡ್ಕೊಂಡಿದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಮುಂದಿನ ಜೀವನದಲ್ಲಿ ನಾವು ಎಲ್ಲ ರೀತಿಯಲ್ಲೇ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಳುವ ಯೋಗ್ಯತೆಯನ್ನು ಪಡ್ಕೊಳ್ಳೋದು ನಿಶ್ಚಿತ ಸ್ನೇಹಿತರೆ. ಯಾಕಂದರೆ ಆ ಗುರುವಿನ ಅನುಗ್ರಹ, ಆಶೀರ್ವಾದ, ದಯೆ ಇಲ್ಲದ ಹೊರತು ಅವರು ಯಾರ ಜೀವನವನ್ನು ಪ್ರವೇಶ ಮಾಡೋದಿಲ್ಲ. ನಮ್ಮ ಜೀವನವನ್ನು ಆ ಗುರುವು ಪ್ರವೇಶ ಮಾಡಿದ್ದಾರೆ ಅಂದರೆ ಅದು ಸುಲಭದ ಮಾತು ಅಲ್ಲೇ ಅಲ್ಲ. ಪೂಜೆ, ವ್ರತ, ಸ್ಮರಣೆ ಹಾಗೆ ಮಂತ್ರ ಜಪ ಇವೆಲ್ಲವೂ ಕೂಡ ಅದರದ್ದೇ ಆದ ಮಹತ್ವವನ್ನು ಹೊಂದಿದವೆ. ಅದು ಧಾರ್ಮಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಅದರದ್ದೇ ಆದ ಫಲವನ್ನು ಖಂಡಿತ ಕೊಡುತ್ತೆ. ಆದರೆ ಇಡೀ ಕೆಲಸ ಮಾಡಿರ್ತೀವಿ, ಸುಸ್ತಾಗಿರ್ತೀವಿ, ಹಾಗೂ ಕೆಲವು ಒತ್ತಡ, ಸಮಸ್ಯೆಗಳ ಯೋಚನೆಯಲ್ಲಿ ರಾತ್ರಿ ಆಗತ್ತೆ. ದೇಹದ ಆಯಾಸದೊಂದಿಗೆ ನಿದ್ರೆ ಬಂದರೆ ಮನಸ್ಸಿನ ಆಯಾಸ ನಿದ್ದೆ ಮಾಡಲು ಬಿಡುವುದಿಲ್ಲ. ಅಂದರೆ ಚಿಂತೆ, ಏನಪ್ಪ ಮಾಡೋದು, ಈ ಕಷ್ಟಗಳಿಂದ ಹೇಗೆ ಹೊರಗೆ ಬರೋದು, ಇಲ್ಲ ಈ ಸಮಸ್ಯೆಗಳಿಂದ ಹೇಗೆ ಹೊರಗೆ ಬರೋದು, ಇಲ್ಲ ಅನಾರೋಗ್ಯದ ಸಮಸ್ಯೆಯಿಂದ ಹೇಗೆ ಹೊರಗೆ ಬರೋದು, ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಮನುಷ್ಯನನ್ನು ಬಾಧಿಸ್ತಾನೆ ಇರ್ತವೆ. ಆ ಸಮಸ್ಯೆಗಳು ಆ ಸಮಸ್ಯೆಗಳು ನೆಮ್ಮದಿಯಾಗಿ ನಿದ್ರೆ ಮಾಡಲಿಕ್ಕೆ ಬಿಡೋದಿಲ್ಲ. ಆಯಾಸಗೊಂಡ ದೇಹ ಸ್ವಲ್ಪ ಹೊತ್ತು ನಿದ್ರೆಗೆ ಜಾರಿದರೆ ಒತ್ತಡದಿಂದ ಆಯಾಸಗೊಂಡ ಮನಸ್ಸು ಆ ನಿದ್ರೆಯಿಂದ ನಮ್ಮನ್ನು ಎಚ್ಚರಿಸ್ಬಿಡುತ್ತೆ. ಆ ಸಮಯದಲ್ಲಿ ಮತ್ತೆ ಅದೇ ಉದ್ವಿಗ್ನತೆ, ಏನಪ್ಪ ನಾಳೆ ಏನು, ನನ್ನ ಸಮಸ್ಯೆಗೆ ಪರಿಹಾರ ಏನು, ನನ್ನ ಜೀವನ ಹೇಗೆ, ನನ್ನ ಭವಿಷ್ಯ ಹೇಗೆ, ನನ್ನ ಮಕ್ಕಳ ಜೀವನ ಹೇಗೆ, ನನ್ನ ಕುಟುಂಬ ಹೇಗೆ, ಇವೆಲ್ಲ ಆಲೋಚನೆಗಳು ನಮ್ಮನ್ನು ಒತ್ತಡದ ರೂಪದಲ್ಲಿ ನಮ್ಮನ್ನು ಎಚ್ಚರವಾಗೇ ಇಡ್ತವೆ ಸ್ನೇಹಿತರೆ. ಇದು ವಾಸ್ತವ ಸತ್ಯ ಕೂಡ. ಎಲ್ಲರ ಜೀವನದಲ್ಲೂ ಈ ರೀತಿ ಆಗೇ ಆಗತ್ತೆ. ಅದರಲ್ಲೂ ಅತ್ಯಂತ ದುಃಖ ಆದಾಗ ಏನಾಗುತ್ತೆ ಅಂದರೆ ಆಯಾಸದಿಂದ ನಿದ್ರೆಗೆ ಜಾರ್ತೀವಿ ಇಲ್ಲ ಅಂತಲ್ಲ, ಮರುಕ್ಷಣವೇ ಎಚ್ಚರ ಆದಾಗ ಅದೇ ಒತ್ತಡ ನಮ್ಮನ್ನು ಕಾಡ್ತಾ ಇರತ್ತೆ. ಹಾಗೆ ಯಾರೂ ಕೊಡದ ನೋವನ್ನು ಆ ಒತ್ತಡ ನಮಗೆ ದೈಹಿಕವಾಗಿ ಮಾನಸಿಕವಾಗಿ ಎರಡೂ ರೀತಿಲಿ ಕೊಡ್ತಾ ಇರತ್ತೆ ಸ್ನೇಹಿತರೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಿದ್ರೆಯ ಧ್ಯಾನ ಅಂತಲೇ ಬಾಬಾ ಹೇಳಿದ್ದಾರೆ ಸ್ನೇಹಿತರೆ. ಹೇಳ್ತಾರಲ್ವಾ, ಗುರು ಕರುಣಾಮಯ, ದಯಾಮಯ, ಪ್ರೇಮಮಯ ಅಂತ ಹೇಳಿ, ಹಾಗೆ ಸಾಯಿ ಕೂಡ ಸ್ನೇಹಿತರೆ. ಅಂದರೆ ನಾವು ಅವರ ಪಾದಗಳಲ್ಲಿ ಯಾವ ರೀತಿ ಸಮರ್ಪಣೆ ಆಗ್ತೀವೋ, ಶರಣಾಗ್ತೀವೋ ಅದೇ ರೀತಿ ನಮಗೆ ದಾರಿಗಳನ್ನು ತೆರೆದುಕೊಳ್ಳುವಂತೆ ಮಾಡ್ತಾರೆ. ನಮ್ಮ ಪಯಣವನ್ನು ಒಂದು ಅದ್ಭುತವಾದ ದಿಕ್ಕಿಗೆ ಸಾಗಿಸೋದ್ರ ಜೊತೆಗೆ ನಮ್ಮ ಜೀವನಕ್ಕೆ ಒಂದು ಅರ್ಥಪೂರ್ಣವಾದ ಭಾವವನ್ನು ಮೂಡಿಸಿ ಆ ಜೀವನ ನಮಗೆ ಸುಖಮಯವಾಗಿ ಸಿಗುವಂತೆ ಆಶೀರ್ವಾದ ಕೂಡ ಮಾಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಗುರುವಿನ ಜೊತೆ ನಮ್ಮ ಪಯಣ ಶುರುವಾಗಿದೆ ಅಂದರೆ ಖಂಡಿತವಾಗಿಯೂ ನಿಶ್ಚಿಂತೆಯಿಂದ ನಾವು ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾಗಿ ನಮ್ಮ ಪಯಣವನ್ನು ಶುರು ಮಾಡಿದಾಗ ಅದರದ್ದೇ ಆದ ಫಲವನ್ನು ನಾವು ನಮ್ಮ ಜೀವನದ ತುಂಬೆಲ್ಲ ಅನುಭವಿಸ್ತೀವಿ. ಅಂದರೆ ಇಂತಹ ಸ್ಥಿತಿಯಲ್ಲಿ ನೀವು ಇದ್ದರೆ ಖಂಡಿತವಾಗಿಯೂ ಇದ್ದೇ ಇರ್ತೀವಿ ಅಲ್ವಾ. ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯನಿಗೆ ಅತೃಪ್ತಿ ಅನ್ನೋದು ಕಾಡ್ತಾನೆ ಇರುತ್ತೆ. ಎಲ್ಲಿಯವರೆಗೂ ನಮ್ಮನ್ನು ಅತೃಪ್ತಿ ಅನ್ನೋದು ಕಾಡ್ತಾ ಇರುತ್ತೋ ನಾವು ಚಿಂತೆ ಮುಕ್ತರಾಗಿ ಬಾಳಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅಲ್ವಾ ಸ್ನೇಹಿತರೆ? ಹಾಗಾದರೆ ಪೂಜೆ ಪುನಸ್ಕಾರ ಎಲ್ಲವನ್ನೂ ಮಾಡಿದರೂ ಕೂಡ ನಮ್ಮ ಜೀವನದಲ್ಲಿ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಲೂ ನಾವು ಅಂದ್ಕೊಳ್ತೀವಲ್ವಾ ಸ್ನೇಹಿತರೆ? ಕೆಲವರಂತೂ ಆ ರೀತಿ ಮಾಡೋದನ್ನೇ ಬಿಟ್ಬಿಡ್ತಾರೆ. ಅಂದರೆ ಎಷ್ಟೇ ಪೂಜೆ ಮಾಡಿದ್ರು ಇಷ್ಟೇ ನನ್ನ ಬದುಕು ಅಂತ ಹೇಳಿ ಹಿಂದೆ ಸರಿದು ಬಿಡ್ತಾರೆ. ಖಂಡಿತವಾಗಿಯೂ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ನಿದ್ರೆಯಲ್ಲೂ ಕೂಡ ಧ್ಯಾನದ ಸಾಧನೆಯನ್ನು ಮಾಡ್ಬೋದು ಅಂತೇಳಿ ಸ್ವಯಂ ಬಾಬಾರವರೇ ಹೇಳ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದು ಯಾವ ರೀತಿ ಅಂದರೆ, ಬಾಬಾರವರು ಸಾಮಾನ್ಯ ರೂಪ ತಾಳಿ ಈ ಜಗತ್ತಿಗೆ ಬಂದರು ನಿಜ, ಇಲ್ಲ ಅಂತಲ್ಲ. ಆದರೆ ಅವರು ಜ ಆದರೆ ಅವರು ಸಹಜ ಮನುಜರಂತೆ ಇದ್ದರು. ಇಲ್ಲಿನ ಅವತಾರವೇ ಹಾಗಿತ್ತು. ಹಾಗಾಗಿ ಅವರು ಅಸಹಜತೆಯನ್ನು ತೋರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಜನರ ಮಧ್ಯೆ ಜನರಂತೆಯೇ ಅವರು ಯಾವಾಗಲೂ ಇರ್ತಿದ್ರು ಸ್ನೇಹಿತರೆ. ಆದರೆ ಜನರ ಕಣ್ಣಿಗೆ ನಿದ್ರೆ ಮಾಡುವ ರೀತಿಯಲ್ಲಿ ಕಾಣಿಸ್ತಾ ಇದ್ರು. ಆದರೆ ಅವರೆಂದಿಗೂ ನಿದ್ರೆಯನ್ನು ಮಾಡ್ತಿರ್ಲಿಲ್ಲ. ಆದರೆ ಸ್ವಯಂ ಅವರು ಯಾವಾಗಲೂ ಯೋಗ ನಿದ್ರೆಯಲ್ಲಿ ಇರ್ತಿದ್ರು. ಅಂದರೆ ನಿದ್ರೆ ಮಾಡ್ತಿರೋ ಹಾಗೆ ನಮಗೆ ಕಾಣಿಸ್ತಿತ್ತು, ಆದರೆ ಆ ನಿದ್ರೆಯಲ್ಲಿ ಯೋಗವನ್ನು ಮಾಡ್ತಾ ಇದ್ರು ಅನ್ನೋದು ಇದರ ಅರ್ಥ ಆಗಿರುತ್ತೆ ಸ್ನೇಹಿತರೆ. ಇದು ಹೇಗೆ ನಾವು ಕೂಡ ಇದನ್ನು ಮಾಡಲಿಕ್ಕೆ ಸಾಧ್ಯನಾ ಅಂದರೆ, ಖಂಡಿತವಾಗಿಯೂ ಬಾಬಾ ಇದರ ಬಗ್ಗೆ ಕೆಲವು ಉಪದೇಶಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ದೇಹ ಮಲಗಿದ್ರೂ ಕೂಡ ಆತ್ಮ ಸದಾ ಜಾಗೃತವಾಗಿರುತ್ತೆ. ಹಾಗಾಗಿ ನಾವು ಮಲಗಿದಾಗಲೂ ನಮ್ಮ ಸಮಸ್ಯೆಗಳಿಂದ ಹೊರಬರಲು ನಿದ್ರೆಯ ಮೂಲಕ ಗುರುವಿನ ಧ್ಯಾನ ಮಾಡಬಹುದು, ಭಗವಂತನ ಧ್ಯಾನ ಮಾಡಬಹುದು. ಇದು ಅತ್ಯಂತ ಪ್ರಭಾವಶಾಲಿಯಾದ ಧ್ಯಾನ, ಭಕ್ತಿ, ಪ್ರೇಮವಾಗಿದೆ ಸ್ನೇಹಿತರೆ. ನಾವು ಅಹಂನಿಂದ, ಅಹಂಕಾರದಿಂದ ಮುಕ್ತವಾಗಲೂ ಕೂಡ ಈ ಧ್ಯಾನ ನಮಗೆ ಸಹಾಯ ಮಾಡುತ್ತೆ. ರಾತ್ರಿ ಆಗ್ತಿದ್ದಂತೆ ಎಲ್ಲ ಕಡೆ ನಿಶ್ಶಬ್ದ ಆವರಿಸಿದರೂ ಆ ಸಮಯದಲ್ಲೇ ನಮ್ಮ ಮನಸ್ಸಿನೊಳಗೆ ಒಂದು ಗಲಾಟೆ ಶುರುವಾಗತ್ತೆ. ಒತ್ತಡ, ಸಮಸ್ಯೆ, ಅನಾರೋಗ್ಯದ ಸಮಸ್ಯೆ, ಇನ್ಯಾವುದೋ ರೀತಿ ಚಿಂತೆಗಳು ಬಾಧಿಸ್ತಾ ನಮ್ಮಲ್ಲೇ ಗಲಾಟೆ ಶುರು ಮಾಡಿರ್ತೀವಿ ಅಲ್ವಾ? ಹೊರಗಡೆ ಪ್ರಪಂಚ ನೋಡಲಿಕ್ಕೆ ಶಾಂತವಾಗಿರುತ್ತೆ, ಆದರೆ ಮನುಷ್ಯನ ಮನಸ್ಸಿನ ಒಳಗೆ ಗಲಾಟೆ ಶುರುವಾಗಿರುವ ಸಮಯವೇ ರಾತ್ರಿ ಸಮಯ, ಅಂದರೆ ನಿಶ್ಶಬ್ದವಾದ ಸಮಯವಾಗಿರುತ್ತೆ. ಆದರೆ ಬಾಬಾ ಹೇಳ್ತಾರೆ, ಈ ರಾತ್ರಿಯೇ ನಿಮ್ಮ ಆತ್ಮದ ಜೊತೆ ನೀವು ಮಾತನಾಡಲು, ಅಂದರೆ ಜೊತೆ ಸೇರಲು ಇದು ಸುಸಮಯವಾಗಿರುತ್ತೆ, ಕ್ಷಣವಾಗಿದೆ. ಗುರುವಿನ ಶಕ್ತಿಯಾಗಿರ್ಬೋದು, ದೇವರ ಶಕ್ತಿಯಾಗಿರ್ಬೋದು, ನಿಮ್ಮ ಜೊತೆ ಮಾತನಾಡಲು ಶುರು ಮಾಡುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಆದರೆ ನಾವು ಇದರ ಬಗ್ಗೆ ಯಾವುದ್ರ ಬಗ್ಗೆನೂ ಯೋಚನೆ ಮಾಡೋದೇ ಇಲ್ಲ. ಭೌತಿಕವಾಗಿ ಯೋಚಿಸ್ತಾ ಭೌತಿಕ ಚಿಂತೆಯ ಹೊದಿಕೆಯನ್ನು ಹೊತ್ತು ಮಲಗ್ಬಿಡ್ತೀವಿ ಅಲ್ವಾ? ನಾವು ಏನನ್ನ ಯೋಚಿಸ್ತಾ ಮಲಗ್ತೀವೋ ಅದನ್ನು ಜಾಗೃತಗೊಳಿಸ್ಕೊಡುತ್ತೆ ನಮ್ಮ ಸುಪ್ತ ಮನಸ್ಸು, ಅಂದರೆ ಆತ್ಮ. ಅಂದರೆ ನಾವು ಮಲಗಿದ ನಂತರ ನಮ್ಮ ಆತ್ಮ ಜಾಗೃತವಾಗತ್ತೆ. ಅದರ ಜೊತೆ ನಾವೊಂದು ಸಂವಾದ ಮಾಡಬೇಕು. ಅದೇ ಗುರುವಿನ ಶಕ್ತಿ, ದೈವ ಶಕ್ತಿ ಅಂತಾರೆ. ನಾವು ಚಿಂತೆಯಲ್ಲೇ ನಿದ್ರೆಗೆ ಜಾರ್ಬಿಟ್ರೆ ಖಂಡಿತವಾಗಿಯೂ ಅದರಲ್ಲೇ ಮುಳುಗ್ಬಿಡ್ತೀವಿ. ಆದರೆ ನಾವು ಮಲಗೋದಕ್ಕಿಂತ ಮೊದಲು ಪ್ರತಿದಿನ ಒಂದು ಐದು ನಿಮಿಷಗಳ ಮೊದಲೇ ನಾವು ಮೌನಕ್ಕೆ ಜಾರ್ಬಿಡಬೇಕು. ಆ ಮೌನದಲ್ಲಿ ಆ ಭಗವಂತನ ಸ್ಮರಣೆ, ಆ ಗುರುವಿನ ಸ್ಮರಣೆ ನಮ್ಮಲ್ಲಿ ಯಾವಾಗಲೂ ಸದಾ ನಿರಂತರವಾಗಿರಬೇಕು. ಈ ಮೌ ಈ ಧ್ಯಾನಕ್ಕೆ ಯಾವುದೇ ರೀತಿಯ ಶುದ್ಧತೆಯ ಅವಶ್ಯಕತೆ ಇಲ್ಲ. ಮನಸ್ಸಿನ ಶುದ್ಧತೆ, ಭಕ್ತಿಯ ಭಾವ, ಒಳ್ಳೆಯ ಉದ್ದೇಶ ಇರಬೇಕಷ್ಟೆ. ಪ್ರತಿದಿನ ನಾವು ಮಲಗೋಕ್ಕೆ ಹೋಗೋಕ್ಕಿಂತ ಮೊದಲು ಚಿಂತೆ ಮಾಡ್ತಾ ಮಲಗೋದನ್ನು ಮೊದಲು ಬಿಟ್ಟು ನಾವು ಚಿಂತನೆ ಮಾಡ್ತಾ, ಅಂದರೆ ಆ ಗುರುವು ನನ್ನ ಜೊತೆಗಿದ್ದಾರೆ, ನನ್ನ ಜೊತೆ ಈ ನಿದ್ರಾ ಸಮಯದಲ್ಲಿ ಅವರು ಮಾತುಕತೆಯನ್ನು ಶುರು ಮಾಡ್ತಾರೆ, ಹಾಗಾಗಿ ಈ ಸಮಯ ನನ್ನ ಮತ್ತು ನನ್ನ ಗುರುವಿನ ಸಮಯವಾಗಿದೆ ಅಂತ ಹೇಳಿ ಯಾವಾಗಲೂ ನಾವು ಈ ರೀತಿ ಭಾವದೊಂದಿಗೆ ಹಾಸಿಗೆ ಮೇಲೆ ಮಲಗಲಿಕ್ಕೆ ಹೋಗಬೇಕು. ನಾನು ಇವತ್ತು ಮಲಗಲು ಹೊರಟಿಲ್ಲ, ನನ್ನ ಆತ್ಮದ ಜೊತೆ ಒಂದು ಸಂವಾದ ಮಾಡಲೇಬೇಕು. ಅಂದರೆ ನನ್ನ ಗುರುವಿನ ಜೊತೆ, ದೈವದ ಜೊತೆ ನಾನು ಸಂವಾದ ಮಾಡುವ ಸಮಯ ಇದಾಗಿದೆ ಅಂತೇಳಿ ನೀವು ನಿಮಗೆ ಅಂದ್ಕೊಳ್ಬೇಕು. ಇವತ್ತು ನಾನು ಮಲಗಲು ಅಲ್ಲ, ಸತ್ಯದ ಜೊತೆ ಮಾತನಾಡಲು ಹೊರಟಿದ್ದೇನೆ ಅನ್ನುವ ಭಾವದೊಂದಿಗೆ ಒಂದಿಗೆ ನಾವು ಗುರುವಿನಲ್ಲಿ ಸಮರ್ಪಣೆಯಾಗಬೇಕು. ಭೌತಿಕವಾಗಿ ಜನರ ಕಣ್ಣಿಗೆ ನಾವು ನಿದ್ರೆಯನ್ನು ಮಾಡ್ತೀವಿ, ಆದರೆ ನಾವು ಮಾನಸಿಕವಾಗಿ ಆ ದೇವರ ಜೊತೆ, ಆ ಗುರುವಿನ ಜೊತೆ ಇದೇ ಮಲಗಿರುವ ಸಮಯದಲ್ಲಿ ನಾವು ನಮ್ಮ ಆತ್ಮದೊಂದಿಗೆ ಮಾತಾಡ್ತೀವಿ. ಆತ್ಮದೊಂದಿಗೆ ಮಾತನಾಡುವ ಕ್ರಿಯೆ ನಿದ್ರೆ ಧ್ಯಾನ ಅಂತ ಹೇಳ್ತಾರೆ ಸ್ನೇಹಿತರೆ. ನಾವು ಯಾವ ರೀತಿಯ ಭಾವದೊಂದಿಗೆ ಮಲಗ್ತೀವೋ ಗುರುವಿನ ಜೊತೆ ಒಂದು ಚರ್ಚೆಯನ್ನು ಮಾಡ್ತಾ ನಮ್ಮ ಮನಸ್ಸಲ್ಲಿರುವ ಎಲ್ಲ ವಿಚಾರಗಳನ್ನು, ಅಂದರೆ ಚಿಂತೆಗಳನ್ನು ಹೊರಹಾಕಿ, ಚಿಂತೆಗಳನ್ನು, ಕಷ್ಟ, ದುಃಖ, ಸಮಸ್ಯೆ ಎಲ್ಲವನ್ನ ಮಲಗೋದಕ್ಕಿಂತ ಮೊದಲು ಹೊರಗೆ ಹಾಕಬೇಕು. ನಾನೀಗ ನನ್ನ ಗುರುವಿನ ಜೊತೆ, ದೈವದ ಜೊತೆ ಮಾತಾಡ್ತಿದ್ದೀನಿ ಅನ್ನುವ ರೀತಿಯಲ್ಲಿ ನಮ್ಮ ಮನಸ್ಸನ್ನು ಖಾಲಿ ಮಾಡಿಕೊಂಡು ನಾವು ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವ ರೀತಿಯಲ್ಲಿ ನಾವು ಮಲಗಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಇದೊಂದು ಧ್ಯಾನ, ನಿದ್ರಾ ಧ್ಯಾನ ಅಂತಲೇ ಕರೀತಾರೆ. ಈ ರೀತಿ ಧ್ಯಾನದ ಬಗ್ಗೆ ಬಹಳ ಉಪದೇಶವನ್ನು ಬಾಬಾ ಕೊಟ್ಟಿದ್ದಾರೆ ಸ್ನೇಹಿತರೆ. ಅವರು ಕೂಡ ಇದೇ ರೀತಿ ಧ್ಯಾನದ ಅವಸ್ಥೆಗೆ ಜಾರ್ತಾ ಇದ್ರು. ಇದು ಬಹಳ ಅತ್ಯುತ್ತಮವಾದ ಪ್ರಭಾವಶಾಲಿಯಾದ ಧ್ಯಾನ ಆಗಿದೆ. ನಾವು ಪೂಜೆ, ವ್ರತ, ಸ್ಮರಣೆ ಮಾಡ್ತೀವಲ್ಲ, ಅದಕ್ಕಿಂತ ಮಹತ್ವವುಳ್ಳ ಅದಕ್ಕಿಂತ ಮಹತ್ವವುಳ್ಳ ಪ್ರಭಾವಶಾಲಿಯಾದ ಪ್ರಭಾವವನ್ನು ಇದು ನಮ್ಮ ಜೀವನದ ಮೇಲೆ ಬೀರುತ್ತೆ. ಅಂದರೆ ಇಲ್ಲಿ ಯಾವುದೂ ಕೂಡ ವ್ಯರ್ಥ ಅಲ್ಲ. ನಿದ್ರೆ ಮಾಡೋದು ವ್ಯರ್ಥ ಅಲ್ಲ, ತಿರುಗಾಡೋದು ವ್ಯರ್ಥ ಅಲ್ಲ, ಆಟ ಆಡೋದು ವ್ಯರ್ಥ ಅಲ್ಲ, ಮಾತಾಡೋದು ವ್ಯರ್ಥ ಅಲ್ಲ. ನಾವು ಏನೇ ಒಂದು ಮಾಡ್ತಾ ಇದ್ದೀವಿ ಅಂದರೆ ಅದು ಯಾವುದೂ ವ್ಯರ್ಥ ಅಲ್ಲ. ಅದಕ್ಕೆ ಅದರದ್ದೇ ಆದ ಫಲ ಖಂಡಿತವಾಗಿ ಸಿಗುತ್ತೆ ಅನ್ನೋದೇ ವಾಸ್ತವ ಸ್ವರೂಪ. ಇವತ್ತಿನಿಂದಲೇ ನೀವು ಮಲಗೋದಕ್ಕಿಂತ ಮೊದಲು ಐದು ನಿಮಿಷಗಳ ಮೊದಲೇ ಮೌನಕ್ಕೆ ಜಾರ್ಬಿಡಿ. ನಿಮ್ಮ ಮನಸ್ಸಲ್ಲಿರುವ ಎಲ್ಲ ದುಃಖಗಳನ್ನು, ಚಿಂತೆಗಳನ್ನು ಹೊರಗೆ ಹಾಕಿ, ನಾನು ಇವಾಗ ನನ್ನ ಗುರುವಿನ ಜೊತೆ, ನನ್ನ ಬಾಬಾರ ಜೊತೆ ನಾನು ಮಾತನಾಡಲು ಹೊರಟಿದ್ದೇನೆ ಅನ್ನುವ ರೀತಿಯಲ್ಲಿ ನೀವು ಕಣ್ಮುಚ್ಚಿ ಬಾಬಾರವರ ಸ್ಮರಣೆಯೊಂದಿಗೆ ಈ ಮಂತ್ರವನ್ನು ಒಂಬತ್ತು ಬಾರಿ ಹೇಳಿಕೊಂಡು ಮಲಗುವ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಕನಸುಗಳು ಯಾವುದೇ ರೀತಿಯ ಭ್ರಮೆಯನ್ನು ಉಂಟು ಮಾಡೋದಿಲ್ಲ. ಅವು ನಮ್ಮ ಜೀವನದ ವಾಸ್ತವ, ಮುಂದಿನ ಭವಿಷ್ಯದ ಸತ್ಯತೆಗಳನ್ನು ತಿಳಿಸುವ ಒಂದು ಮಾಧ್ಯಮವಾಗಿರ್ತವೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮಗೆ ಒಂದು ಕನಸು ಬೀಳ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದು ಯಾವುದೇ ರೀತಿ ಭ್ರಮೆಯಿಂದ ಬೀಳ್ತಾ ಇರೋದಿಲ್ಲ. ಅದಕ್ಕೆ ಅದರದ್ದೇ ಆದ ಅರ್ಥ ಇರತ್ತೆ. ಮುಂದೆ ನಮ್ಮ ಜೀವನದಲ್ಲಿ ಬರುವ ಕೆಲವು ದುರ್ಘಟನೆಗಳ ಬಗ್ಗೆ ಆಗಿರ್ಬೋದು, ಇಲ್ಲ ಯಾರಾದರೂ ನಮಗೆ ಕೆಡುಕನ್ನು ಉಂಟು ಮಾಡ್ತಾರೆ ಅನ್ನೋದನ್ನು ಸಚೇತಗೊಳಿಸಲಿಕ್ಕೆ ಕೆಲವು ಕನಸುಗಳು ಬೀಳ್ತವೆ. ಕೆಲವು ದೇವರುಗಳನ್ನು ಕಾಣ್ತೀವಿ, ಕೆಲವು ಹಿರಿಯರನ್ನು ಕಾಣ್ತೀವಿ ಅಂದರೆ ಅದು ಅದರದ್ದೇ ಆದ ಪ್ರಭಾವವನ್ನು, ಅದರದ್ದೇ ಆದ ಮೆಸೇಜನ್ನು ಕೂಡ ನಮಗೆ ಹೊತ್ತು ಬಂದಿರುತ್ತೆ ಸ್ನೇಹಿತರೆ. ಹಾಗಾಗಿ ಕನಸುಗಳು ಕೂಡ ಯಾವುದೇ ರೀತಿ ವ್ಯರ್ಥ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲದೂ ಕೂಡ ಒಂದು ಅರ್ಥಪೂರ್ಣವಾದ ಪೂರ್ಣವಾದ ಸಾರವನ್ನೇ ಹೊತ್ತಿರ್ತವೆ. ಅರ್ಥ ಮಾಡ್ಕೊಳ್ಬೇಕಷ್ಟೆ, ಯಾವುದೂ ಕೂಡ ಇಲ್ಲಿ ವ್ಯರ್ಥ ಅಲ್ಲ. ಹಾಗಾಗಿ ಹಾಗಾಗಿಯೇ ನಾವು ಮಲಗಬೇಕಾದ್ರೆ ಯಾವುದೇ ಕಾರಣಕ್ಕೂ ಚಿಂತೆಯಿಂದ ನಾಳೆ ಏನು, ಹೇಗೆ, ಏನು ಎತ್ತ ಅಂತೇಳಿ ಅಂದ್ಕೊಂಡು ಮಲಗೋದಕ್ಕಿಂತ ಚಿಂತನೆ ಮಾಡ್ತಾ ಆ ಗುರುವಿನ ಜೊತೆ ನಾನು ನಾನು ಮಾತಾಡಲಿಕ್ಕೆ ನಿದ್ರೆಗೆ ಜಾರ್ತಾ ಇದ್ದೀನಿ. ಇದು ನನ್ನ ಮತ್ತು ಗುರುವಿನ ಒಂದು ಮಾತನಾಡುವ ಸಮಯ ಆಗಿದೆ. ಅಂದರೆ ಅವ್ರ ಜೊತೆ ನಾನು ಕಾಲ ಕಳೆಯುವ ಸಮಯವೇ ಈ ನಿದ್ರಾ ಸಮಯವಾಗಿದೆ ಅನ್ನುವ ರೀತಿಯಲ್ಲಿ ನಮ್ಮ ಮನಸ್ಸನ್ನು ಜಾಗೃತವಾಗಿಟ್ಕೊಂಡು ನಾವು ನಿದ್ರೆಗೆ ಜಾರಬೇಕು. ಆಗ ಅಲ್ಲಿ ಒಂದು ಸಂವಾದನೇ ನಡೆಯುತ್ತೆ ನಿಜವಾಗ್ಲೂ.
ದೇಹಕ್ಕೆ ಆಯಾಸವಾಗಿರುತ್ತೆ, ದೇಹ ನಿದ್ರೆಗೆ ಜಾರಿರುತ್ತೆ, ಆದರೆ ಮನಸ್ಸು ಬಹಳ ಆ್ಯಕ್ಟಿವ್ ಆಗಿರುತ್ತೆ. ಅಂದರೆ ಮನಸ್ಸಿಗೆ ಯಾವತ್ತೂ ಆಯಾಸ ಅನ್ನೋದಿರೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿದ್ರೆ ಹಾಗಾಗಿ ಮನಸ್ಸನ್ನು ಜಾಗೃತವಾಗಿ ಇಟ್ಕೊಂಡು ನಾವು ಮಲಗ್ತೀವಲ್ವ, ದೇವರ ಧ್ಯಾನ, ಗುರುವಿನ ಸ್ಮರಣೆ, ನಾವು ಯಾವ ರೀತಿ ಎಲ್ಲ ರೀತಿಲೂ ಅವ್ರ ಹತ್ರ ಒಂದು ಸಂಭಾಷಣೆ ಮಾಡಬೇಕು ಅಂತೇಳಿ ನಾವು ಒಂದು ಪರಿಕಲ್ಪನೆಯನ್ನು ಮಾಡಿಕೊಂಡು ನಾವು ನಿದ್ರೆಗೆ ಜಾರಿದಾಗ ಖಂಡಿತವಾಗಿ ಅದೇ ರೀತಿ ಚರ್ಚೆಯನ್ನು ಆ ಗುರುವಿನ ಜೊತೆ ನಾವು ಮಾಡಿರ್ತೀವಿ. ಯಾಕಂದರೆ ಅಷ್ಟು ಪ್ರಾಮಾಣಿಕ ಪ್ರಯತ್ನ ಕೂಡ ನಮ್ಮಿಂದ ಆಗೇ ಆಗುತ್ತೆ. ಯಾಕಂದರೆ ನಮ್ಮ ಮನಸ್ಸು ಸದಾ ಒಂದು ಒಳ್ಳೆಯದನ್ನು ಬಯಸ್ತಾ ಇದೆ, ಹಂಬಲಿಸ್ತಾ ಇದೆ ಅಂದರೆ ಖಂಡಿತವಾಗಿ ಅದಕ್ಕೆ ಪ್ರತಿಯಾಗಿ ನಾವು ಆ ಗುರುವಿನ ಜೊತೆ ಆತ್ಮದ ಸ್ವರೂಪದಲ್ಲಿ ಮಾತನಾಡ್ತೀವಿ. ಅದನ್ನು ನಾವು ನಂಬಬೇಕು. ನಂಬಿಕೆಯಲ್ಲೇ ನಮ್ಮ ಜೀವನದ ಅತಿ ದೊಡ್ಡ ಗೆಲುವು ಅಡಗಿದೆ. ಅದೇ ರೀತಿ ಭಾವದೊಂದಿಗೆ ನಾವು ಮಲಗಿದಾಗ ನಮ್ಮ ಸುಪ್ತ ಮನಸ್ಸು ಖಂಡಿತವಾಗಿಯೂ ಆ ಭಗವಂತನ ಜೊತೆ, ಅಂದರೆ ನಮ್ಮ ಆತ್ಮದ ಜೊತೆ ಒಂದು ಸಂವಾದ ನಡೆಸುತ್ತೆ. ಅಂದರೆ ನಮ್ಮ ಆತ್ಮವೇ ದೇವರು, ಗುರುವು ಅಲ್ವಾ ಸ್ನೇಹಿತರೆ. ಹಾಗಾಗಿ ನಮ್ಮ ಆತ್ಮದ ಜೊತೆ ಅದು ಒಂದು ಸಂವಾದವನ್ನು ನಡೆಸುತ್ತೆ. ಇದನ್ನೇ ಸಮಾಧಿ ಸ್ಥಿತಿ ಅಂತ ಕೂಡ ಕರೀತಾರೆ. ನಾನಿಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಈ ರೀತಿ ಕೂಡ ನಿದ್ರೆಯಲ್ಲೂ ನಾವು ಭಗವಂತನನ್ನ ಧ್ಯಾನ ಮಾಡ್ಬೋದು, ಗುರುವಿನ ಧ್ಯಾನವನ್ನು ಮಾಡ್ಬೋದು, ಅವರಿಂದ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು, ಹಾಗೆ ಎಲ್ಲ ರೀತಿಯಲ್ಲೂ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಬೋದು. ಈ ರೀತಿಯಾಗಿ ನಾವು ದಿನನಿತ್ಯ ಈ ಅಭ್ಯಾಸವನ್ನು ಮಾಡ್ತಾ ಹೋದರೆ ನಾವು ಮಾರನೇ ದಿನ ಹಗಲಿನ ಸಮಯದಲ್ಲೂ ಕೂಡ ನಾವು ಅಷ್ಟೇ ದೃಢ ವಿಶ್ವಾಸದಿಂದ ಇರ್ತೀವಿ, ಆತ್ಮವಿಶ್ವಾಸದಿಂದ ಕೆಲವು ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಹಾಗೆ ನಾವು ಚಿಂತೆಯಲ್ಲಿ, ಒತ್ತಡದಲ್ಲಿ ಇರೋದಿಲ್ಲ. ಯಾವಾಗಲೂ ನಮ್ಮ ಮನಸ್ಸು ಉತ್ಸಾಹದಿಂದ ಇರುತ್ತೆ. ಯಾಕಂದರೆ ನಮ್ಮಲ್ಲಿ ಒಂದು ರಾತ್ರಿಯ ಶಕ್ತಿ ಇರುತ್ತಲ್ಲ, ಆ ಧ್ಯಾನದ ಶಕ್ತಿ, ಅಂದರೆ ಆ ಗುರುವಿನ ಜೊತೆ ಒಂದು ಸಂಭಾಷಣೆ ಮಾಡಿರೋದಾಗ್ಲಿ, ಎಲ್ಲ ರೀತಿಯಲ್ಲೂ ನಾವು ಸೊ ಆ ದೇವರ ಜೊತೆ ಒಂದು ಗುರುವಿನ ಜೊತೆ ಒಂದು ಸಂಭಾಷಣೆಯನ್ನು ಮಾಡಿರುತ್ತೆ. ಹಾಗಾಗಿ ಅಲ್ಲಿ ನಮಗೆ ಅದಕ್ಕೆ ಉತ್ತರ ಸಿಕ್ಕಿರುತ್ತೆ. ಹಾಗಾಗಿ ಹಗಲಿನ ಸಮಯದಲ್ಲಿ ನಾವು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ಕೂಡ ನಮ್ಮನ್ನು ಅಷ್ಟಾಗಿ ಬಾಧಿಸೋದಿಲ್ಲ. ಸಮಸ್ಯೆಗಳು ಬಂದರೂ ಕೂಡ, ಸವಾಲುಗಳು ಎದುರಾದರೂ ಕೂಡ ಅವುಗಳನ್ನು ಎದುರಿಸುವ ಸಾಮರ್ಥ್ಯ, ಆತ್ಮಬಲವನ್ನು, ಆ ಶಕ್ತಿಯನ್ನು ನಾವು ರಾತ್ರಿನೇ ಪಡ್ಕೊಂಡಿರ್ತೀವಿ. ಈ ರೀತಿ ದಿನನಿತ್ಯ ನಮ್ಮ ಅಭ್ಯಾಸ ಇದೆಯಲ್ಲ, ಅದು ನಮ್ಮನ್ನು ಪರಿಪೂರ್ಣವಾದ ವ್ಯಕ್ತಿಯನ್ನಾಗಿಸ್ಲಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ ಸ್ನೇಹಿತರೆ. ಇದು ಕೇವಲ ಮಾತಲ್ಲ, ಇದನ್ನು ನೀವು ಅರ್ಥ ಮಾಡಿಕೊಂಡು ಅದೇ ರೀತಿ ನೀವು ನಿದ್ರೆಗೆ ಜಾರ್ತಾ ಹೋದರೆ ಖಂಡಿತವಾಗಿ ಆ ಗುರುವಿನ ಜೊತೆ ನಿತ್ಯ ನಾನು ಮಾತಾಡ್ತೀನಿ ನನ್ನ ನಿದ್ರೆಯ ಸಮಯದಲ್ಲಿ, ನಾನು ನಿದ್ರೆ ಮಾಡ್ತಾ ಇಲ್ಲ, ನನ್ನ ಗುರುವಿನ ಜೊತೆ ಮಾತನಾಡಲು ನನ್ನ ನಿದ್ರೆಗೆ ಜಾರ್ತಾ ಇರೋದು ಅಂತೇಳಿ ನಾವು ಅಂದ್ಕೊಳ್ಳೋ ರೀತಿ ಗುರುವಿನ ಜೊತೆ ನನ್ನ ಸಂಭಾಷಣೆಯ ಸಮಯ, ನಾನು ಏನೆಲ್ಲ ಮಾಡಿದ್ದೆ, ಏನೆಲ್ಲ ಆಗಿದೆ, ಏನೆಲ್ಲ ಮಾಡಬೇಕು, ಇದೆಲ್ಲವನ್ನ ಚರ್ಚಿಸುವ ಸಮಯವೇ ಈ ನಿದ್ರಾ ಸಮಯ ಅನ್ನುವ ರೀತಿಯಲ್ಲಿ ನಾವು ನಮ್ಮ ಮನಸ್ಥಿತಿಯನ್ನು ಹೊಂದಿ ದಿನನಿತ್ಯ ಈ ಮಂತ್ರವನ್ನು ಒಂಬತ್ತು ಬಾರಿ ಹೇಳಿ ನಾವು ನಿದ್ರೆಗೆ ಜಾರೋದ್ರಿಂದ ಖಂಡಿತವಾಗಿ ಆ ಗುರು ಖಂಡಿತವಾಗಿ ಆ ಗುರುವು ನಾವು ನಂಬಿರುವ ದೇವರು ನಮ್ಮ ಸಂಪರ್ಕದಲ್ಲಿದ್ದಾರೆ, ನಮ್ಮ ಜೊತೆ ಮಾತಾಡ್ತಿದ್ದಾರೆ, ನಮಗೆ ಒಂದು ಆತ್ಮವಿಶ್ವಾಸವನ್ನು ತುಂಬಿ ನಾಳೆಯ ದಿನ ಮರುದಿನದ ಎಲ್ಲ ಸಿದ್ಧತೆಯನ್ನು ಅವರೇ ಮಾಡಿಕೊಡ್ತಾರೆ ಅನ್ನುವ ರೀತಿಯಲ್ಲಿ ನಮಗೆ ದಿನನಿತ್ಯ ಭಾಸವಾಗ್ತಾ ಹೋಗುತ್ತೆ. ದಿನನಿತ್ಯ ಈ ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ಬಿಡೋ ಹಾಗೆ ಇಲ್ಲ ಸ್ನೇಹಿತರೆ. ಅಂದರೆ ದಿನನಿತ್ಯ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ದಿನನಿತ್ಯ ನಾನು ನನ್ನ ಬಾಬನ ಜೊತೆ, ನನ್ನ ಗುರುವಿನ ಜೊತೆ, ನನ್ನ ದೈವದ ಜೊತೆ ನಿದ್ರೆಯಲ್ಲಿ ಮಾತನಾಡುವ ಸಮಯವೇ ನನ್ನ ರಾತ್ರಿಯ ಸಮಯ, ಅಂದರೆ ನಿದ್ರಾ ಸಮಯವಾಗಿದೆ ಅಂತಲೇ ನಾವು ನಮ್ಮ ಮನಸ್ಸಿಗೆ ಹೇಳಿ ಒಂಬತ್ತು ಬಾರಿ ಮಂತ್ರವನ್ನು ಹೇಳಿ ಬಾಬಾರವರ ಸ್ಮರಣೆಯೊಂದಿಗೆ ಕಣ್ಮುಚ್ಚಿ ನಾವು ಮಲಗಬೇಕು. ಚಿಂತನೆಯೊಂದಿಗೆ ಮಲಗಬೇಕು, ಚಿಂತೆಯೊಂದಿಗೆ ಮಲಗಬಾರ್ದು. ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತೇಳಿ ನೀವೇ ಕಂಡುಕೊಳ್ತೀರಾ ಮುಂದಿನ ದಿನಗಳಲ್ಲಿ ಇದರ ಫಲವನ್ನು. ಆ ಮಂತ್ರ ಯಾವುದು ಅಂತ ಹೇಳ್ಬಿಡ್ತೀನಿ.
ಓಂ ಕರ್ಮಬಂಧ ವಿನಾಶಕಾಯ ಸಾಯಿನಾಥಾಯ ನಮಃ, ಓಂ ಕರ್ಮಬಂಧ ವಿನಾಶಕಾಯ ಸಾಯಿನಾಥಾಯ ನಮಃ ಅನ್ನುವ ಮಂತ್ರವನ್ನು ಒಂಬತ್ತು ಬಾರಿ ಹೇಳಿ ನಾನು ನನ್ನ ಬಾಬಾನ ಜೊತೆ ಒಂದು ಸಂವಾದವನ್ನು ನಡೆಸಲಿಕ್ಕೆ ಮಾಡಲಿಕ್ಕೆ ನಿದ್ರೆಗೆ ಜಾರ್ತಾ ಇದ್ದೀನಿ ಅನ್ನುವ ಭಾವದೊಂದಿಗೆ ನಾವು ಮಲಗಬೇಕು. ದಿನನಿತ್ಯ ಈ ರೀತಿಯ ಕ್ರಮವನ್ನು ನಾವು ಅನುಸರಿಸ್ತಾ ಹೋದ ಹಾಗೆ ನಮ್ಮ ಜೀವನದಲ್ಲಿ ಶಾಂತಿಯನ್ನು ನಾವು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮಲಗೋದಕ್ಕಿಂತ ಮೊದಲು ಐದು ನಿಮಿಷ ಇಲ್ಲ ಹತ್ತು ನಿಮಿಷದ ಮೊದಲು ನಾವು ಶಾಂತಿಗೆ ಜಾರಬೇಕು, ಅಂದರೆ ಮೌನಕ್ಕೆ ಜಾರಬೇಕು. ನಮಗೆ ನಾವೇ ಹೇಳ್ಕೊಡ್ಬೇಕು, ಶಾಂತಿ ಶಾಂತಿ ಶಾಂತಿ. ಈ ರೀತಿಯಾಗಿ ಮನಸ್ಸನ್ನು ಶಾಂತ ಮಾಡ್ತಾ ಮಾಡ್ತಾ ನಾವು ಅವರ ಜೊತೆ ಒಂದು ಸಂವಾದಕ್ಕೆ ಇಳಿಬೇಕು, ಅಂದರೆ ದೈವದ ಜೊತೆ ಒಂದು ಸಂವಾದಕ್ಕೆ ಇಳಿಬೇಕಾಗತ್ತೆ. ಈ ಮಂತ್ರ ಜಪವನ್ನು ಒಂಬತ್ತು ಬಾರಿ ಮಾಡ್ತಾ ನಾವು ದಿನನಿತ್ಯ ಮಲಗ್ತಾ ಹೋದರೆ ನಾಳಿನ ದಿನದ ಎಲ್ಲ ರೀತಿಯ ಪೂರ್ವ ಸಿದ್ಧತೆಯನ್ನು, ನಮ್ಮ ಜೀವನದಲ್ಲಿ ಏನಾಗಬೇಕು ಏನಾಗಬಾರ್ದು ಎಲ್ಲವನ್ನ ಆ ಸಂವಾದದಲ್ಲಿ ನಾವು ಮಾಡಿರ್ತೀವಿ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲದ ರೂಪದಲ್ಲಿ ನಾವು ನಾಳಿನ ನಾಳಿನ ಜೀವನವನ್ನು ಅನುಭವಿಸ್ತೀವಿ. ದಿನನಿತ್ಯ ಈ ಪದ್ಧತಿಯನ್ನು ಅನುಸರಿಸಲೇಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಯಾಕಂದರೆ ಇವತ್ತು ನಾವು ಏನು ಬಿತ್ತಿರ್ತೀವಲ್ಲ ಅದನ್ನು ನಾಳೆ ಊಟ ಮಾಡಬೇಕಾಗತ್ತಲ್ಲ, ಹಾಗೆ ನಾವು ದಿನನಿತ್ಯ ಈ ಕರ್ಮವನ್ನು ಮಾಡಲೇಬೇಕಾಗತ್ತೆ. ಈ ಕರ್ಮ ಇದೆಯಲ್ಲ, ಇದು ಖಂಡಿತವಾಗಿ ನಮ್ಮ ಜೀವನವನ್ನು, ನಮ್ಮ ವ್ಯಕ್ತಿತ್ವವನ್ನು ಒಂದು ಮಹತ್ತರವಾದ ಬೆಳವಣಿಗೆಯೊಂದಿಗೆ ಬದಲಾಯಿಸೋದಂತೂ ಸತ್ಯವಾದ ಮಾತು ಸ್ನೇಹಿತರೆ. ಯಾವುದನ್ನೇ ಆಗಲಿ ನಾನು ಹೇಳಬೇಕಾದ್ರೆ ಅರ್ಥಗರ್ಭಿತವಾಗಿ ಹೇಳ್ತೀನಿ, ಯಾಕಂದರೆ ನಿಮ್ಮ ಮನಸ್ಸಿಗೆ ಅದು ಸರಿ ಅಂತ ಹೇಳ ಅನಿಸ್ಬೇಕು, ಆಗಲೇ ನೀವು ಅದನ್ನು ಒಪ್ಕೊಂಡು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಏನೋ ಹೇಳ್ತಾರೆ, ನಾನು ಏನೋ ಮಾಡ್ತೀನಿ ಅನ್ನೋ ಹಾಗಾಗಬಾರ್ದು. ಹಾಗಾಗಿ ಮೊದಲು ಇದರ ಅನುಭವವನ್ನು ನಾವು ಪಡ್ಕೊಂಡ್ಮೇಲೆ ಇನ್ನೊಬ್ಬರಿಗೆ ಹೇಳೋಕ್ಕೆ ಸಾಧ್ಯ ಆಗುತ್ತೆ. ಖಂಡಿತವಾಗಿ ಇದೊಂದು ಅದ್ಭುತವಾದ ಅನುಭವ. ನಾವು ಯಾವಾಗ ಯಾವ ರೀತಿ ಅನುಭವದೊಂದಿಗೆ ಮಲಗ್ತೀವೋ ಅದೇ ರೀತಿ ಪ್ರತಿಫಲವನ್ನು ನಾವು ರಾತ್ರಿಯ ಕನಸಿನಲ್ಲಿ ಕಾಣ್ತೀವಿ. ಆ ಕನಸು ನನಸಾಗೋದನ್ನು ಮುಂದಿನ ಜೀವನದಲ್ಲಿ, ಭವಿಷ್ಯದಲ್ಲೂ ಕೂಡ ಕಾಣ್ತೀವಿ ಸ್ನೇಹಿತರೆ. ಆ ದೃಢವಾದ ನಂಬಿಕೆಯೊಂದಿಗೆ ಈ ಒಂಬತ್ತು ಬಾರಿ ಮಂತ್ರವನ್ನು ಜಪಿಸ್ತಾ, ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ, ಒಳ್ಳೆಯ ವಿಚಾರಗಳ ಸಂವಾದವನ್ನು ಗುರುವಿನ ಜೊತೆ ನಡೆಸ್ತಾ ಇದ್ದೀನಿ ಅನ್ನುವ ಭಾವದೊಂದಿಗೆ, ಶ್ರದ್ಧೆಯೊಂದಿಗೆ, ಪ್ರೇಮದೊಂದಿಗೆ, ಒಳ್ಳೆಯ ಚಿಂತನೆಯೊಂದಿಗೆ, ಗುರು ಸ್ಮರಣೆಯೊಂದಿಗೆ ಮಲಗಿ. ಯಾವುದೇ ಕಾರಣಕ್ಕೂ ಚಿಂತೆ ಎಂಬ ಹೊದಿಕೆಯನ್ನು ಹೊತ್ತು ಮಲಗಲೇಬೇಡ್ರಿ ಸ್ನೇಹಿತರೆ. ಅದನ್ನು ದೂರವಿಟ್ಟು ಚಿಂತನೆ ಎಂಬ ಹೊದಿಕೆಯೊಂದಿಗೆ ನೀವು ಮಲಗಕ್ಕೆ ಶುರು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದ ಮರುದಿನವೇ ನಿಮ್ಮ ಜೀವನ ಹೊಸದೊಂದು ತಿರುವನ್ನು ಪಡ್ಕೊಳ್ಳುತ್ತೆ. ಶಾಂತಿಯ ಅನುಭೂತಿಯನ್ನು ಹೊಂದುತ್ತೀರಾ, ಉಲ್ಲಾಸದ ಅನುಭೂತಿಯನ್ನು ಹೊಂದುತ್ತೀರಾ. ಈ ಸಣ್ಣ ಸಣ್ಣ ಅನುಭೂತಿಗಳೇ ಮುಂದಿನ ಭವಿಷ್ಯದಲ್ಲಿ ನಿಮಗೆ ಒಂದು ಬಹುದೊಡ್ಡ ಬದಲಾವಣೆಯನ್ನು ತಂದುಕೊಡ್ತವೆ, ತಿರುವುಗಳನ್ನು ತಂದುಕೊಡ್ತವೆ, ಅವಕಾಶಗಳನ್ನು ತಂದುಕೊಡ್ತವೆ ಅದೃಷ್ಟದ ರೂಪದಲ್ಲಿ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳುವ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.